Hello everyone, welcome to the class. Okay, ನಾವು ಲಾಸ್ಟ್ ಕ್ಲಾಸಲ್ಲಿ ಗದ್ಯ ಭಾಗದ ಬಗ್ಗೆ ತಿಳ್ಕೊಂಡಿದ್ದೀವಿ. ಅದರ ಜೊತೆಗೆ ಗ್ರಾಮರ್ ಪಾರ್ಟ್ ಅನ್ನು ನೋಡಿದ್ದೀವಿ, ವ್ಯಾಕರಣಾಂಶಗಳ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ, ಸಮಾಸ. ಇವತ್ತಿನ ದಿನದಲ್ಲಿ ನಾವೇನು ಮಾಡೋಣ, ಪದ್ಯ ಏಳು ಜೀವನ ದರ್ಶನ ಅನ್ನುವಂತಹ ಒಂದು ಪದ್ಯವನ್ನು ನೋಡೋಣ. ಈ ಜೀವನ ದರ್ಶನದಲ್ಲಿ ಕೆಲವು ವಚ ಏನು ದಾಸರ ಏನು ವಚನಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮೊದಲಿಗೆ ಏನಂದ್ರೆ ಶ್ರೀಪಾದ ರಾಜರು. ಶ್ರೀಪಾದ ರಾಜರ ಕೀರ್ತನೆಗಳು ಹೆಚ್ಚು ಪ್ರಸಿದ್ಧತೆಯನ್ನು ಪಡೆದಿವೆ. ಇವರು ಕೀರ್ತನಕಾರರು ಅಂತ ಹೇಳ್ತೀವಿ. ಶ್ರೀಪಾದರಾಜರ ಕಾಲವನ್ನ ಅಂದ್ರೆ ಇವ್ರು ಹುಟ್ಟಿದ ದಿನಾಂಕ ಅಂತ ನಾವು ಇಲ್ಲಿ ಮೆನ್ಷನ್ ಮಾಡಲ್ಲ. ಕಾಲ ಯಾವ ಕಾಲದಲ್ಲಿ ಜನಿಸಿದ್ರು ಅಂತಂದ್ರೆ ಹದಿನಾಲ್ಕುನೂರ ನಾಲ್ಕರಿಂದ ಹದಿನೈದುನೂರ ಎರಡು ಇವ್ರ ಕಾಲ. ಹಾಗಾದ್ರೆ ಅವ್ರ ಪೂರ್ವ ಹೆಸರೇನಾಗಿತ್ತು, ಪೂರ್ವದ ಹೆಸರು ಏನಾಗಿತ್ತು ಅಂತಂದ್ರೆ ಲಕ್ಷ್ಮೀ ನಾರಾಯಣ. ಅವ್ರಿಗೆ ಪೂರ್ವದಲ್ಲಿ ಏನಂತ ಕರೀತಿದ್ರು ಅಂದ್ರೆ ಚಿಕ್ಕವರಿರುವಾಗ ಲಕ್ಷ್ಮೀ ನಾರಾಯಣ ಅಂತ ಕರೀತಿದ್ರು. ನಂತರದಲ್ಲಿ ಏನು ಕರೀತಾ ಇದ್ರು, ಶ್ರೀಪಾದ ರಾಜರು. ಕೀರ್ತನಕಾರರಾದ್ಮೇಲೆ ಅವರನ್ನ ಶ್ರೀಪಾದ ರಾಜರು ಅಂತ ಹೇಳಿ ಕರೀತಾ ಇದ್ರು. ಹಾಗಾದ್ರೆ ಅವರ ಜನ್ಮಸ್ಥಳ ಯಾವುದು? ಶ್ರೀಪಾದರಾಜರ ಜನ್ಮಸ್ಥಳ ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮ ಅವರ ಜನ್ಮಸ್ಥಳ. ಯಾವುದು? ಅಬ್ಬೂರು. ಇದು ಎಲ್ಲಿ ಬರುತ್ತೆ? ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮದಲ್ಲಿ ಏನ್ ಮಾಡ್ತಾರೆ, ಶ್ರೀಪಾದರಾಜರು ಜನಿಸ್ತಾರೆ. ಹಾಗಾದ್ರೆ ಇವರ ತಂದೆ ಶೇಷಗಿರಿಯಪ್ಪ, ತಾಯಿ ಗಿರಿಯಮ್ಮ. ಯಾರು? ತಂದೆ ಶೇಷಗಿರಿಯಪ್ಪ, ತಾಯಿ ಗಿರಿಯಮ್ಮ. ಹಾಗಾದ್ರೆ ಅವರ ಅಂಕಿತ ನಾಮ ಬಹಳ ಇಂಪಾರ್ಟೆಂಟ್ ಆದಂಥದ್ದು. ಅಂಕಿತ ನಾಮ ಶ್ರೀರಂಗ ವಿಠಲ. ಯಾವುದು? ಶ್ರೀರಂಗ ವಿಠಲ ಅನ್ನುವಂತಹ ಒಂದು ಅಂಕಿತ ನಾಮವನ್ನು ಇಟ್ಕೊಂಡು ಶ್ರೀಪಾದರಾಜರು ಏನ್ ಮಾಡ್ತಾರೆ ಅಂದ್ರೆ ಕೀರ್ತನೆಗಳನ್ನ, ಸುಳಾದಿ ಉಗಾಭೋಗಗಳನ್ನ ಬರೀತಾರೆ. ಅದರ ಜೊತೆಗೆ ಇಲ್ಲಿ ಒಂದ್ ಮಾರ್ಕ್ಸಲ್ಲಿ ಕೇಳುವಂತ ಕ್ವಶನ್ ಏನಂದ್ರೆ ಶ್ರೀಪಾದರಾಜರ ಕಾಲ ಯಾವುದು ಅಂತ ಕೇಳ್ಬೋದು, ಪೂರ್ವ ಹೆಸರು ಏನು ಅಂತ ಕೇಳ್ಬೋದು, ಅದರ ಜೊತೆಗೆ ಅವ್ರು ಎಲ್ಲಿ ಜನಿಸಿದ್ರು ಅಂತ ಕೇಳ್ಬೋದು. ಅವರ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ಅವರ ಅಂಕಿತ ನಾಮ ಯಾವುದು ಅಂತ ಕೇಳ್ಬೋದು. ಯಾವ್ದು ಅಂಕಿತ ನಾಮ? ಶ್ರೀರಂಗ ವಿಠಲ ಅಂತ. ಅವರು ಎಷ್ಟೆಷ್ಟು ಕೀರ್ತನೆಗಳನ್ನ, ಸುಳಾ ಉಪ ಉಗಾಭೋಗಗಳನ್ನ ಬರೆದ್ರು ಅಂತಂದ್ರೆ, ಇವರು ಇವ್ರ ಬಗ್ಗೆ ಇನ್ನೊಂದಿಷ್ಟು ಹೇಳ್ಬೇಕಾದ್ರೆ ಇವ್ರು ಏನ್ ಮಾಡ್ತಾರೋ ಅಂತಂದ್ರೆ ಶ್ರೀರಂಗ ಕ್ಷೇತ್ರದ ಶ್ರೀರಂಗ ಕ್ಷೇತ್ರದ ಶ್ರೀ ಸ್ವರ್ಣ ವರ್ಣ ತ್ರೀ ತೀರ್ಥರಿಂದ ಯಾರಿಂದ ದೀಕ್ಷೆ ಪಡಿತಾರೋ ಅಂತಂದ್ರೆ ಸ್ವರ್ಣ ವರ್ಣ ತೀರ್ಥರಿಂದ ದೀಕ್ಷೆಯನ್ನ ಪಡೆದು, ಅಂದ್ರೆ ಯಾವುದು ಸನ್ಯಾಸ ದೀಕ್ಷೆಯನ್ನು ಪಡೆದು ಅಲ್ಲಿಯೇ ಪೀಠಾಧಿಪತಿಗಳಾಗ್ತಾರೆ. ಅಂದರೆ ಏನು, ಯಾರ ಯಾರಿಂದ ದೀಕ್ಷೆಯನ್ನು ಪಡಿತಾರೋ ಅವರ ನಂತರ ಆ ಒಂದು ಸ್ಥಾನಕ್ಕೆ ಪೀಠ ಪೀಠಾಧಿಪತಿಗಳಾಗಿ ಇವರು ಆಯ್ಕೆ ಆಗ್ತಾರೆ. ಯಾರು? ಶ್ರೀಪಾದರಾಜರು. ಇವರ ಅಂಕಿತ ಯಾವುದು? ಶ್ರೀರಂಗ ವಿಠಲ. ಇವರ ಶಿಷ್ಯರಲ್ಲಿ ಪ್ರಮುಖ ಪ್ರಮುಖರು ಅಂತಂದರೆ ಅವರು ಕೂಡ ಶ್ರೇಷ್ಠ ಕೀರ್ತನಕಾರರು ಶ್ರೀ ವ್ಯಾಸರಾಯರು. ಯಾರು? ಶ್ರೀ ವ್ಯಾಸರಾಯರು. ವ್ಯಾಸರಾಯರ ಶಿಷ್ಯರು ಯಾರು ಅಂತಂದರೆ ಪುರಂದರದಾಸರು ಮತ್ತು ಕನಕದಾಸರು. ಯಾರು? ಒಬ್ಬರು ಪುರಂದರದಾಸರು, ಇನ್ನೊಬ್ಬರು ಕನಕದಾಸರು. ಇವರು ಶ್ರೇಷ್ಠ ಕೀರ್ತನಕಾರರು ಅಂತ ಹೆಸರು ಪಡೆದಿದ್ದಾರೆ. ಅದರ ಜೊತೆಗೆ ಇವರು ಎಂಬತ್ತೆರಡು ಕೀರ್ತನೆಗಳನ್ನು ಬರೀತಾರೆ, ಮೂರು ಸುಳಾದಿಗಳನ್ನು ಬರೀತಾರೆ. ಅದರ ಜೊತೆಗೆ ಹದಿನೈದು ಉಗಾಭೋಗಗಳನ್ನು ಬರೀತಾರೆ. ಒಂದು ದಂಡಕವೂ ಕೂಡ ಲಭ್ಯವಾಗಿದೆ. ಇವು ಕೀರ್ತನೆಗಳಲ್ಲಿರುವಂಥ ಪ್ರಕಾರಗಳಿವೆಲ್ಲವೂ ಕೂಡ ಇವೇನು ಅಂತ ಹೇಳಿ ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು. ಕೀರ್ತನೆಯಲ್ಲಿರುವಂತಹ ಪ್ರಕಾರಗಳು ಒಂದು ಏನು ಬರೀತಾರೆ? ದಂಡಕವನ್ನು ಬರೀತಾರೆ. ಮಾನವನ ಜೀವನದ ಮುಖ್ಯ ಗುರಿ ಏನಂತ ಹೇಳ್ತಾರೆ ಅಂದರೆ ಮುಕ್ತಿ. ಮಾನವನ ಜೀವನದ ಮುಖ್ಯ ಗುರಿ ನಾವು ಶ್ರೀಮಂತರಾಗಬೇಕು, ಅಷ್ಟೊಂದು ಸಂಪಾದನೆ ಮಾಡಬೇಕು, ಅಷ್ಟು ಆಸ್ತಿಯನ್ನು ಸಂಪಾದನೆ ಮಾಡಬೇಕು ಅನ್ನೋದಲ್ಲ. ಮುಕ್ತಿನೇ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಮುಖ್ಯ ಗುರಿ ಅನ್ನೋದನ್ನು ಹೇಳ್ತಾರೆ. ಹರಿದಾಸರು ಭಕ್ತಿಯ ಮೂಲಕ ಮುಕ್ತಿ ಕಡೆ ಪಡೆಯುವಂತಹ ಮಾರ್ಗವನ್ನು ಹೇಳ್ತಾರೆ. ಇಲ್ಲಿ ನೋಡ್ರಿ, ಇವರ ಒಂದು ವಚನದ ಆಶಯ ಭಾವ ಏನಿದೆ ಅಂತಂದರೆ, ಈ ಪದ್ಯದಲ್ಲಿ ಏನಿದೆ ಅಂತಂದರೆ, ಮುಕ್ತಿಯನ್ನು ಬಯಸುವವರಿಗೆ ಅನುಕೂಲ ಹೇಗೆ ಅನುಕೂಲಕರವಾಗಿರಬೇಕು, ವಾತಾವರಣ ಅಲ್ಲಿ ಒಂದು ವಾತಾವರಣ ಹೇಗೆ ಅನುಕೂಲಕರವಾಗಿರಬೇಕು ಅನ್ನೋದನ್ನು ಅವರ ಪದ್ಯದಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಇವರ ಒಂದು ಕೀರ್ತನೆಯಲ್ಲಿ ಆತ್ಮಶೋಧನೆ, ಭಗವಂತನ ಆರಾಧನೆ, ದ್ವೈತ ದ್ವೈತ ಅದ್ವೈತ ಅಲ್ಲ, ದ್ವೈತ ಒಂದೇ ಅನ್ನುವಂಥದ್ದು, ದ್ವೈತ ತತ್ವದ ಪ್ರತಿಪಾದನೆ ಮತ್ತು ಲೋಕನೀತಿ, ನೀತಿ ಬೋಧನೆಗಳು ಕೂಡ ಅಡಕವಾಗಿವೆ. ಇವ್ರದ್ದು ಇನ್ನೊಂದು ಯಾವುದು ಕೀರ್ತನೆ ಪ್ರಸಿದ್ಧತೆಯನ್ನು ಪಡೆದಿದೆ ಅಂತಂದರೆ, ಶ್ರೀಪಾದರಾಜರ ಒಂದು ಕೀರ್ತನೆ ಹೆಚ್ಚು ಪ್ರಸಿದ್ಧತೆಯನ್ನು ಪಡೆದಿದೆ. ಯಾವುದಂದ್ರೆ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡಿದ ನೋಡದ, ಕಂಗಳಿದ್ಯಾತಕೋ ಶ್ರೀ ಕಾವೇರಿ ರಂಗನ ನೋಡದಕ್ಕಂದ್ರ ಈ ಕಂಗಳಂದ್ರೆ ಈ ದೇಹ ಯಾತಕ್ಕೆ ಆ ರಂಗನನ್ನ ನೋಡಲಿಲ್ಲ ಅಂತಂದ್ರೆ, ಆ ಕಾವೇರಿ ರಂಗನ ನೋಡಲಿಲ್ಲ ಅಂತಂದ್ರೆ ಈ ಕಂಗಳ ಈ ದೇಹ ಇದ್ದಾದ್ರೂ ಏನು ಪ್ರಯೋಜನ ಅನ್ನುವಂಥ ಒಂದು ಕೀರ್ತನೆ ಏನಾಗಿದೆ, ಹೆಚ್ಚು ಪ್ರಸಿದ್ಧತೆಯನ್ನು ಪಡೆದಿದೆ. ಓಕೆ, ಇಲ್ಲಿಗೆ ಇವತ್ತಿನ ತರಗತಿಯನ್ನು ಮುಗಿಸೋಣ. ನಾಳೆ ಮುಂದಿನ ಭಾಗವನ್ನು ಹೇಳ್ತೀನಿ. Okay, bye students.